ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಹಜರತ್ ಮಾಸಾಯಿಬಿ ಉರುಸ್ ನಿಮಿತ್ತವಾಗಿ ಶನಿವಾರ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ಭವ್ಯ ರೆಕಾರ್ಡ್ ಡ್ಯಾನ್ಸ್ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ಈ ಭವ್ಯ ರೆಕಾರ್ಡ್ ಡ್ಯಾನ್ಸ್ ಸ್ಪರ್ಧೆಗೆ ಬಹುಮಾನ, ಮೊದಲನೇ ಬಹುಮಾನ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ, ಎರಡನೇ ಬಹುಮಾನ ಐದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ, ಮೂರನೇ ಬಹುಮಾನ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ, ನಾಲ್ಕನೇ ಬಹುಮಾನ ಒಂದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ, ಐದನೇ ಬಹುಮಾನ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಮತ್ತು ಒಂದರಿಂದ ಐದರವರೆಗೆ ನಗದು ಬಹುಮಾನ ಜೊತೆ ಟ್ರೋಫಿ ಕೂಡ ವಿತರಣೆ ಮಾಡಲಾಗುವುದು. ಭವ್ಯ ರೆಕಾರ್ಡ್ ಡ್ಯಾನ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಹೆಚ್ಚಿನ ಮಾಹಿತಿಗಾಗಿ ಹಜ್ರತ್ ಮಾಸಾಯಬಿ ಉರುಸ್ ಕಮಿಟಿ ಬಾಡ್, ಮೊಬೈಲ್ ಸಂಖ್ಯೆ nine seven four three double four nine one eight ಜೀರೋಕ್ಕೆ ಸಂಪರ್ಕಿಸಿರಿ. ಭವ್ಯ ರೆಕಾರ್ಡ್ ಡ್ಯಾನ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲಿರಿ. ತೇಜ್ ಪ್ರಭು ನ್ಯೂಸ್, ಬಾಡ್.